Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಮನೆಯಲ್ಲೇ ಸುಲಭವಾಗಿ ಹಳ್ಳನ್ನು ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾಗಪ್ಪನಿಗೆ ಶ್ರೇಷ್ಠವಾದ ಹಳ್ಳನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಕಡಾಯಿಗೆ ಇಷ್ಟು ಜೋಳನ ಹಾಕ್ತಾಯಿದ್ದೀನಿ. ಹಾಕಿ ನೋಡಿ, ಈ ಥರ ಕೈಯಾಡಿಸ್ಕೊಂತಾನೆ ಇರಬೇಕು, ಇದನ್ನು ಮಿಕ್ಸ್ ಮಾಡ್ಕೊತಾನೆ. ನೋಡಿ, ಇಲ್ಲಿ ಮನೆಯಲ್ಲಿ ಸುಲಭವಾಗಿ ಹಳ್ಳನ್ನು ಮಾಡ್ಕೋಬೋದು. ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾಡ್ಕೋಬೋದು ಸುಲಭವಾಗಿ. ನೋಡಿ, ಈ ಥರ ಕೈ ಬಿಡದಾಗಿ ಈ ಥರ ಚೆನ್ನಾಗಿ ಹುರಿತಾನೆ ಇರಬೇಕು. ಇವಾಗ ನಮಗೆ ಬಟ್ಟೆಯಲ್ಲಿ ಹೋಗಿ ತರೋದಕ್ಕಿಂತ ಮನೆಯಲ್ಲೇ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ, ಒಂದೆರಡು ನಿಮಿಷ ಇದನ್ನು ಈ ಥರ ಹುರಿತಾ ಇರ್ಬೇಕು. ಇದನ್ನು ಈ ಥರ ಹುರಿತಾ ಹುರಿಬೇಕು. ಇವಾಗ ಮುಚ್ಚಳ ಇವಾಗ ನೋಡಿ ಆಗ್ತಾ ಇವೆ ಒಂದೊಂದೇ ಒಂದೊಂದೇ. ನೋಡಿ ನೋಡಿ ಇವಾಗ ಸಿಡಿಯುತ್ತೆ ಅಂತ ಮುಚ್ಚಳ ಮುಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇವೆ. ನಮಗೆ ಎಷ್ಟು ಬೇಕೋ ಅಷ್ಟು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇದು ನಾಗರ ಪಂಚಮಿ ಹಬ್ಬದ ದಿನ ಹಳ್ಳಿಟ್ಟು ಅಂತ ಮಾಡ್ತೀವಿ ನಾವು. ಇದಿದ್ರೇ ಶ್ರೇಷ್ಠ ಹಬ್ಬದಲ್ಲಿ. ನೋಡಿ ಇವಾಗ ಸ್ವಲ್ಪ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತವೆ ಅಂತ. ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಿನವು ಒತ್ತಿ ಹೋಗ್ಬಿಡುತ್ತೆ, ಸೀದೋಗುತ್ತೆ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ನೋಡಿ ಅದನ್ನು ಪೂರ್ತಿಯಾಗಿ ಹಿಂಗೆ ಮುಚ್ಚಬಾರ್ದು, ಹೀಗೆ ಹಿಡಿಬೇಕು ಇದನ್ನು ಸಿಡಿಯುವಾಗ. ಯಾಕೆಂದರೆ ಪೂರ್ತಿ ಮುಚ್ಚಿದರೆ ಅದು ಪಟ ಪಟ ಅಂತ ಸಿಡಿಯೋಲ್ಲ, ಅದಕ್ಕೋಸ್ಕರ ಈ ಥರ ಹಿಂಗೆ ಹಿಡ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ನೋಡಿ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಿದು ಸ್ವಲ್ಪ ಆಗಿಲ್ಲ, ಪರವಾಗಿಲ್ಲ. ನೆಕ್ಸ್ಟ್ ಬ್ಯಾಚಲ್ಲಿ ಮಾಡುವಾಗ ಇದನ್ನು ಹಾಕಿದರೆ ಇವು ಆಗುತ್ತೆ. ನೋಡಿ, ಇವಾಗ ಅವಾಗಲಿ ಅಂತ ನಾವು ಮಾಡೋಕ್ಕೋದ್ರೆ ಪೂರ್ತಿ ಒತ್ತಿ ಬಿಡುತ್ತೆ, ಸೀದೋಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಳ್ಳಾಗಿದೆ ಅಂತ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು, ನಮಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಇವಾಗ ಮನೆಯಲ್ಲೇ ಸುಲಭವಾಗಿ ಹಳ್ಳನ್ನು ಯಾವ ಥರ ಮಾಡೋದಂತ ನೋಡಿದ್ರಲ್ವ. ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಮನೆಯಲ್ಲೇ ಸುಲಭವಾಗಿ ಅಳ್ಳನ್ನು ತಯಾರು ಮಾಡ್ಕೋಬೋದು ಈಸಿಯಾಗಿ, ಕಡಿಮೆ ಸಮಯದಲ್ಲಿ ನಮಗೆ ಎಷ್ಟು ಬೇಕು ಅಷ್ಟನ್ನು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.
Like.